ಫಸ್ಟ್ ಇಲ್ಲಿ ಎಂಟ್ರಿ ಆದಾಗ ನನಗೆ ಸಿಕ್ಕಿದ್ದು ಖಾಲಿ ಮ್ಯಾಂಗೋ ಆಯಿತಾ, ಮಾವಿನ ಹಣ್ಣುಗಳು, ವೆರೈಟಿ ವೆರೈಟಿ ಮಾವಿನ ಹಣ್ಣುಗಳಿದೆ. ಆದರೆ ಮುಂದ್ಗಡೆ ಹೆಲ್ಸಿಂದಿದೆ ಆಯಿತಾ, ಇಲ್ಲಿ ಬೋರ್ಡ್ ಹಾಕಿದ್ರು. ಬನ್ನಿ ಅದನ್ನು ನೋಡ್ಕೊಂಡು ಬರೋಣ.
ಸೌಂದರ್ಯ ನೋಡು.
ಹಲೋ ಹಾಯ್ ನಮಸ್ಕಾರ, ನಾನು ನಿಮ್ಮ RK kundapura. ಇವತ್ತು ನಾನಿದ್ದೇನೆ ಲಾಲ್ಬಾಗಿನ ಹಲಸಿನ ಮೇಳದಲ್ಲಿ. ಹಾಗೆ ಇಲ್ಲಿ ಒಳಗೆ ಬಂದಾಗ ನಂಗೆ ತಿಳಿದು ಇದು ಹಲಸಿನ ಮೇಳ ಅಲ್ಲ, ಮಾವಿನ ಮೇಳವೂ ಸಹ ಜಾಸ್ತಿ ಇದೆ. ಹಲಸಿನ ಒಂದು ಸ್ಟಾಲ್ ಒಂದು ಐದಾರು ನಿಮಗೆ ಕಾಣ್ಲಿಕ್ಕೆ ಸಿಗುತ್ತೆ. ಮಾವಿನ ಸ್ಟಾಲ್ಗಳು ಏನಿಲ್ಲ ಅಂದರೂ ನಿಮಗೆ ಒಂದು ಐವತ್ತರ ತನಕ ಇದೆ. ವೆರೈಟಿ ವೆರೈಟಿ ಮ್ಯಾಂಗೋಗಳಿದೆ, ನೀವು ಇಲ್ಲಿ ಬಂದರೆ ನೋಡ್ಬೋದು. ಫಸ್ಟ್ ನೀವು ಎಂಟ್ರಿ ಆದಾಗ ಅಲ್ಲಿ ನಿಮ್ಗೆ ವೆರೈಟಿ ಮಾವುಗಳನ್ನು ಇಟ್ಟಿದ್ದಾರೆ. ಯಾವ್ಯಾವ ಮ್ಯಾಂಗೋಗಳು ಯಾವ್ಯಾವ ವೆರೈಟಿ ಇದೆ, ಯಾವ್ಯಾವ ನೇಮ್ ಇದೆ ಅಂತ ನೀವು ಆ ಮ್ಯಾಂಗೋವನ್ನು ನೋಡಿಕೊಂಡು ಹೆಸರನ್ನು ನೋಡ್ಕೊಂಡು ಬರ್ಬೋದು. ನೀವು ಈ ಕಡೆ ಎಲ್ಲರೂ ಲಾಲ್ಬಾಗ್ ಕಡೆ ಬಂದರೆ ಬೆಂಗಳೂರಿಂದು ಲಾಲ್ಬಾಗ್ ಒಳಗಡೆನೆ ನಡೀತಾ ಇದೆ. ಎಲ್ಲರೂ ಆದಷ್ಟು ಬನ್ನಿ. ಈ ಮೇಳ ಜೂನ್ ಒಂಬತ್ತರ ತನಕ ನಡೀತದಂತೆ. ದಯವಿಟ್ಟು ಈ ಕಡೆ ಬಂದರೆ ತಪ್ಪದೆ ಬನ್ನಿ. ಭಯಂಕರ ವಿಜೃಂಭಣೆಯಿಂದ ನಡೀತಾ ಇದೆ ಲಾಲ್ಬಾಗ್. ತುಂಬ ಜನ ಸೇರಿದ್ದಾರೆ ಆಯಿತಾ. ಇಲ್ಲಿಂದ ಸ್ಟಾಲ್ ಸ್ಟಾರ್ಟ್ ಆಗುತ್ತೆ. Gate mostly one two three ಅಂತಾರಲ್ಲ, ಅಲ್ಲಿಂದ ಸ್ಟಾಲ್ ಸ್ಟಾರ್ಟ್ ಆಗುತ್ತೆ, ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಬನ್ನಿ ನೋಡಿಕೊಂಡು ಬರೋಣ. ಮಾರ್ಕೆಟಲ್ಲಿ ಹೆಲ್ಸಿನ ಹೆಲಸಿನ ಮೇಳ ಅಂತಿತ್ತಾಯ್ತಾ. ಇಲ್ಲಿ ಬರೀ ಮಾವಿನ ಹಣ್ಣೆ ಇತ್ತು ಮಾರೆ. ನನಗೆ ಒಳಗೆ ಬಂದಾಗ ಮೇಳ ಯಾವುದಂತ ಗೊತ್ತಾಗಲಿಲ್ಲ. ಮುಂದೆ ಹಲಸು ಇರ್ಬೋದು. ಈಗ ತುಂಬ ಮಾವಿನ ಹಣ್ಣುಗಳಿದೆ. ಬನ್ನಿ, ಇದ್ರದ್ದು ನಿಮಗೆ ಜಾಗನೆಲ್ಲ ತೋರಿಸ್ಕೊಂಡು ಹೋಗ್ತೇನೆ. ಆದರೆ ನಿಯರೆಸ್ಟ್ ಇದ್ದವರು ದಯವಿಟ್ಟು ಈ ಮೇಳದಲ್ಲಿ ಭಾಗವಹಿಸಿ. ಇಷ್ಟೊತ್ತು ನಾವು ಈ ಇದನ್ನು ಫುಲ್ ತಿರುಗಾಡ್ದೇವೆ ಆಯಿತಾ. ಏನಿಲ್ಲ ಅಂತ ಹೇಳಿದ್ರು ಒಂದು ಟೂ ಕಿಲೋಮೀಟರ್ಸ್ ಡಿಸ್ಟೆನ್ಸ್ ಇತ್ತು. ಅದರಲ್ಲಿ ಚಿಕ್ಕ ಮಾವಿನ ಹಣ್ಣು ಅಂತ ತಗೊಂಡು, ಮಾವಿನ ಹಣ್ಣು ರೇಟು ರೀಸನಬಲ್ ರೀಸನಬಲ್ ಆಗಿದೆ. ಒನ್ ಏಯ್ಟಿ ರುಪೀಸಿಗೆ ನಿಮಗೆ ಒನ್ ಕೆ ಜಿ ಸಿಕ್ಕುತ್ತೆ ಚಿಕ್ಕ ಮಾವಿನ ಹಣ್ಣು. ಕಾಟು ಮಾವಿನ ಹಣ್ಣು ಅಂತ ಹೇಳ್ತೇವೆ ಊರಿದು. ತುಂಬ ಟೇಸ್ಟಿಯಾಗಿತ್ತು. ಬನ್ನಿ ಒಂದ್ಸಲ ಟ್ರೈ ಮಾಡಿ. ಹಾಗೆ R K Kundapura YouTube channel subscribe ಮಾಡಿ, ಸಪೋರ್ಟ್ ಮಾಡಿ. Thank you.
ದೇವರೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಎಷ್ಟು ಒಳ್ಳೇದ್ ಮಾಡ್ಲಿ ಅಂದ್ರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದ ಆಲೋಚನೆ ಮಾಡ್ಲಿಕ್ಕೆ ನಮ್ಗೆ ಯಾರಿಗೂ ಸಮಯ ಸಿಗದೆ ಇರಲಿ.